ಭಾರತದ ಇತಿಹಾಸದಲ್ಲಿ ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತವೇ ಮಹತ್ವ ಪಡೆದದ್ದು ಹೆಚ್ಚು. ಉತ್ತರದ ಪ್ರಾಬಲ್ಯವೇ ಹೆಚ್ಚೆಂದು ವಾದಿಸಿ ದಕ್ಷಿಣ ಭಾರತೀಯರ ಪರಾಕ್ರಮ, ಸಾಹಸ ಮತ್ತು ಸಾಧನೆಯನ್ನು ಕೊಂಡಾಡಿದ್ದು ಕೊಂಚ ಕಡಿಮೆ. ನಾವು ಚಿಕ್ಕಂದಿನಿಂದ ಓದಿದ ಭಾರತದ ಇತಿಹಾಸದಲ್ಲಿ ನಮ್ಮದೇ ನೆಲದ ಮಹಾರಾಜರ ಸಂಖ್ಯೆ ಕಡಿಮೆ. ಉತ್ತರದ ಬೃಹತ್ ಸಾಮ್ರಾಜ್ಯವನ್ನು ಮಣಿಸಿದ ಮಹಾಮಹಿಮ ಚಕ್ರವರ್ತಿಯೇ ಕನ್ನಡ ನೆಲದ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ. ಚಾಲುಕ್ಯ ರಾಜವಂಶದ ಚಕ್ರವರ್ತಿ ಎರಡನೇ ಪುಲಕೇಶಿಯ ತಂದೆ ಕೀರ್ತಿವರ್ಮ ಪುಲಕೇಶಿಯು ಚಿಕ್ಕವನಿರುವಾಗಲೇ ತೀರಿಕೊಂಡ ಕಾರಣ ಪುಲಕೇಶಿಯ ಚಿಕ್ಕಪ್ಪ ಮಂಗಳೇಶನು ಅಧಿಕಾರ ವಹಿಸಿಕೊಂಡನು. ಚಿಕ್ಕಂದಿನಲ್ಲಿಯೇ ಪಾಲಕರಿಲ್ಲದ ಪುಲಕೇಶಿಗೆ ಅಜ್ಜಿಯಿಂದಲೇ ಶಿಕ್ಷಣ, ಸಂಸ್ಕಾರ, ರಾಜ ಪರಂಪರೆಯ ನಡತೆಗಳೆಲ್ಲವೂ ದೊರೆತು ಅಪ್ರತಿಮ ಯುದ್ಧವೀರನಾಗಿ ಹೊರಹೊಮ್ಮಲು ಕಾರಣವಾಯಿತು. ಪುಲಕೇಶಿಯು ಬೆಳೆದು ದೊಡ್ಡವನಾದ ಮೇಲೆ ತಂದೆಯ ಸಿಂಹಾಸನವನ್ನು ಬಿಟ್ಟುಕೊಡುವಂತೆ ಕೇಳಿಕೊಂಡಾಗ ಮಂಗಳೇಶನು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದನು. ಮುಂದೆ ತನ್ನ ಅಧಿಕಾರಕ್ಕೆ ಸಂಚಕಾರ ಬರುವುದೆಂದು ತಿಳಿದು ಪುಲಕೇಶಿಯನ್ನು ಮುಗಿಸಿಬಿಡುವ ಯೋಜನೆಯಲ್ಲಿ ತೊಡಗಿದ್ದ. ಚಾಣಾಕ್ಷಮತಿ ಪುಲಕೇಶಿಗೆ ಇದರ ಸುಳಿವು ದೊರೆಯುತ್ತಿದ್ದಂತೆಯೇ ಮಂಗಳೇಶನನ್ನ ಕ್ರಿಸ್ತಶಕ 610ರಲ್ಲಿ ಕೊಂದು ಚಾಲುಕ್ಯ ಸಾಮ್ರಾಜ್ಯದ ಅಧಿಪತಿಯಾದನು. ದಕ್ಷಿಣ ಭಾರತದಲ್ಲಿ ಅತ್ಯಂತ ಸಾಮ್ರಾಜ್ಯಗಳಲ್ಲಿ ಒಂದಾದ ಪಲ್ಲವರು ಸುದೀರ್ಘ ಕಾಲ ಆಳಿದ ರಾಜಮನೆತನ. ಅವರು ಕದಂಬರ ಮೇಲೆ ಆಕ್ರಮಣ ಮಾಡುತ್ತಲೇ ಬಂದವರು. ನಂತರ ಅದು ಚಾಲುಕ್ಯರ ತನಕವೂ ಬೆಳೆದು ಬಂತು. ಯಾವಾಗ ಪುಲಕೇಶಿ ಅಧಿಕಾರಕ್ಕೆ ಬಂದನೋ ಆ ವೇಳೆಗಾಗಲೇ ಪಲ್ಲವರ ದೊರೆ ಮಹೇಂದ್ರವರ್ಮನು ಸಂಘರ್ಷಕ್ಕಿಳಿದನು. ಆ ಸಮಯ ತುಂಬಾ ಕ್ಲಿಷ್ಟಕರವಾಗಿತ್ತು. ಬಲಾಢ್ಯ ಪಲ್ಲವರ ಮೇಲೆರಗಿದ ಪುಲಕೇಶಿಯು ಅವರ ರಾಜಧಾನಿ ಕಂಚಿಯನ್ನು ಹೊರತುಪಡಿಸಿ ಬಹುಪಾಲು ರಾಜ್ಯವನ್ನು ವಶಪಡಿಸಿಕೊಂಡನು. ಇದು ಪುಲಕೇಶಿಯ ಜೀವನದಲ್ಲಿ ಕಂಡ ರೋಚಕ ತಿರುವು. ಅಲ್ಲಿಂದ ಅವನು ವೈರಿಗಳ ಪಾಲಿಗೆ ಸಿಂಹವೇ ಆದನು. ಪುಲಕೇಶಿಯು ತನ್ನ ಸುತ್ತಮುತ್ತಲಿನ ರಾಜರುಗಳನ್ನೆಲ್ಲ ಸೋಲಿಸಿ ರಾಜ್ಯಗಳನ್ನು ವಶಪಡಿಸಿಕೊಂಡ ನಂತರ ಮುಂದೆ ಉತ್ತರ ಭಾರತದೆಡೆಗೆ ತನ್ನ ಗಮನವನ್ನು ಹರಿಸಿದನು. ಮಾಳ್ವ ಮತ್ತು ಗುರ್ಜರ ಪ್ರದೇಶಗಳನ್ನು ಯುದ್ಧದಲ್ಲಿ ಗೆಲ್ಲುವುದರ ಮೂಲಕ ಆ ಪ್ರದೇಶಗಳನ್ನು ತನ್ನ ಪತ್ತಲೆಗೆ ಸೇರಿಸಿಕೊಂಡನು. ತನ್ನ ಸಾಮ್ರಾಜ್ಯ ಗುಜರಾತ್ನವರೆಗೆ ಮುಂದುವರಿಯಿತು. ಅದರ ಅಭಿವೃದ್ಧಿಗಾಗಿ ತನ್ನ ಸಹೋದರನನ್ನ ನೇಮಿಸಿದನು. ಪುಲಕೇಶಿಗೆ ಇಡೀ ಉತ್ತರ ಭಾರತವನ್ನು ವಶಪಡಿಸಿಕೊಳ್ಳುವ ಉದ್ದೇಶವಿತ್ತು. ಹಾಗಾಗಿ ಅವನ ಯುದ್ಧೋನ್ಮಾದದ ಜಾಡು ತಿಳಿದ ಬಲಿಷ್ಠ ಸೈನ್ಯ ಹೊಂದಿದ ಹರ್ಷವರ್ಧನ ಪುಲಕೇಶಿಯ ಮೇಲೆ ಯುದ್ಧ ಸಾರಿದ. ಆದರೆ ಅವನ ನಿರೀಕ್ಷೆಯಂತೆ ಪುಲಕೇಶಿಯನ್ನ ಪರಾಭವಗೊಳಿಸುವಲ್ಲಿ ವಿಫಲನಾದ. ನರ್ಮದಾ ನದಿ ದಂಡೆಯ ಮೇಲೆ ನಡೆದ ಭೀಕರ ಯುದ್ಧದಲ್ಲಿ ಹರ್ಷವರ್ಧನನ ಸೈನ್ಯ ದಿಕ್ಕೆಟ್ಟು ಓಡಿಹೋಯಿತು. ಇದನ್ನು ಕಂಡ ಹರ್ಷವರ್ಧನನ ಹರ್ಷವೇ ಇಂಗಿಹೋಯಿತು. ಆದರೆ ಹರ್ಷವರ್ಧನನೊಂದಿಗೆ ನಡೆದ ಯುದ್ಧ ಒಪ್ಪಂದದಲ್ಲಿ ಅಂತ್ಯವಾಯಿತು. ಆ ಒಪ್ಪಂದವೇ ಪುಲಕೇಶಿಯು ಇಡೀ ಭಾರತವನ್ನು ವಶ ಮಾಡಿಕೊಳ್ಳುವ ಕಾರ್ಯದಿಂದ ವಿಮುಖವಾಗುವಂತೆ ಮಾಡಿತು.
ಹರ್ಷವರ್ಧನನ್ನ ತಾನೆಂದಿಗೂ ದಕ್ಷಿಣದ ಮೇಲೆ ಮತ್ತು ನೀನೆಂದಿಗೂ ಉತ್ತರದ ಮೇಲೆ ಆಕ್ರಮಣ ಮಾಡುವುದು ಬೇಡ, ದಕ್ಷಿಣದ ಚಕ್ರಾಧಿಪತ್ಯ ನಿನಗಿರಲಿ, ಉತ್ತರದ ಅಧಿಪತ್ಯ ತನಗಿರಲೆಂಬುದಾಗಿ ಒಪ್ಪಂದ ಮಾಡಿಕೊಂಡನು. ಅಲ್ಲಿಗೆ ಪುಲಿಕೇಶಿಯ ಉತ್ತರ ಭಾರತದ ದಂಡಯಾತ್ರೆ ನಿಂತಿತು. ಇಲ್ಲವಾದಲ್ಲಿ ಇಡೀ ಭಾರತ ಪುಲಕೇಶಿಯ ಪದತಳದಲ್ಲಿರ್ತಿತ್ತು. ಹೀಗೆ ಕನ್ನಡ ನೆಲದ ರಾಜನೊಬ್ಬ ಮುಕ್ಕಾಲು ಪಾಲು ಭಾರತಕ್ಕೆ ಅಧಿಪತಿಯಾಗಿ ಮೆರೆದ ಇತಿಹಾಸವನ್ನ ಕನ್ನಡಿಗರು ಮರೆಯುವಂತಿಲ್ಲ. ಇಂತಹ ಇನ್ನಷ್ಟು ರೋಚಕ ಐತಿಹಾಸಿಕ ಕಥೆಗಳನ್ನ ನಿಮ್ಮೆದುರಿಡ್ತೀವಿ, ನೋಡ್ತೀರಿ Bharath9. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.